Sir ಹೆಂಗಿದೆ ಸರ್ ಸಿನಿಮಾ? ಚೆನ್ನಾಗಿದೆ ಸರ್. ಸರ್ ಸ್ಟೋರಿ ಹೇಗಿದೆ ಸರ್?
ಒಳ್ಳೆ ರೈತರ ಬಗ್ಗೆ ಒಳ್ಳೆ.
ಹೌದಾ? Thank you sir, thank you sir. Boss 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 boss. Sir ಅಣ್ಣ ಹೆಂಗಿದೆ ಸಿನಿಮಾ? ಸರ್ ನೋಡಿದ್ರಾ? ಸ್ಟೋರಿ ಇಷ್ಟ ಆಯ್ತಣ್ಣ? ಸೂಪರ್ ಆಗಿದೆಯಾ? Thanks ಅಣ್ಣ. ಸರ್ ಹೇಗಿದೆ? ಚೆನ್ನಾಗಿದೆ ಸರ್. ರೈತರ ಬಗ್ಗೆ ಇದೆ ಅಂತ ಹೌದಾ sir? Okay okay sir. Sir ಹೇಗಿದೆ ಸಿನಿಮಾ?
ಜಾತಿ ಭೇದ ಅಂತ ಯಾವ್ದು ಇಲ್ಲ.
ಹಾಂ.
ಇದೇ ತರ ಪಿಕ್ಚರ್ ಚೆನ್ನಾಗಿ ಮುಂದುವರ್ತಾ ಇದೆ.
ಸರ್ ಹೇಗಿದೆ? ಓಕೆ ಓಕೆ ಸರ್ ಹೇಗಿದೆ ಸಿನಿಮಾ? ಮಸ್ತಾಗಿದೆಯಾ? ಸ್ಟೋರಿ ಇಷ್ಟ ಆಯ್ತಾ? ಓಕೆ ಬನ್ನಿ ಬನ್ನಿ ಬನ್ನಿ. ಸರ್ ಹೇಗಿದೆ ಸಿನಿಮಾ? ಹಂಗ ಸರ್ ಹೇಗಿದೆ ಸಿನಿಮಾ? ಹೇಗಿದೆ ಸಿನಿಮಾ? ಸರ್ ಹೇಗಿದೆ? ಸೂಪರಾ? ಬ್ರದರ್ ಹೇಗಿದೆ ಸಿನಿಮಾ?
ಸೂಪರ್.
ಸ್ಟೋರಿ ಹೇಗಿದೆ ಸರ್? ಹೇಗಿದೆ ಬ್ರದರ್? ಹೇಗಿದೆ ಸಿನಿಮಾ?
ಸೂಪರ್.
ಹೇಗಿದೆ? ಚೆನ್ನಾಗಿದೆ ಬ್ರದರ್.
ಸೂಪರ್ ಸೂಪರ್ ಆಗಿದೆ. ನೋಡಿದವರೆಲ್ಲ ಚಿತ್ರನಾಗಿರ್ಬೇಕು.
ಓಕೆ ಓಕೆ ಸರ್ ಹೇಗಿದೆ?
ಸೂಪರ್ ಬೊಂಬಾಟಾಗಿದೆ.
ಸರ್ ಹೇಗಿದೆ ಸಿನಿಮಾ? ಸರ್ ಸಿನಿಮಾ ಹೇಗಿದೆ? ಬ್ರದರ್ ಹೇಗಿದೆ ಸಿನಿಮಾ? ಅಣ್ಣ ಹೇಗಿದೆ?
ಬಾಸ್ ಸಿನಿಮಾ ಸೂಪರ್ ಆಗಿದೆ ನಮ್ಮ dboss.
ಓಕೆ ಸರ್ ಅಣ್ಣ ಹೇಗಿದೆ? ಸೂಪರ್ ಆಗಿದೆ. ಸರ್ ಹೇಗಿದೆ?
ಹೋಗ್ಬೇಕು, ಜಾತಿ ಪದ್ಧತಿ ಹೋಗ್ಬೇಕು, ಸಮಾನತೆ ಬರ್ಬೇಕು.
ಓಕೆ. ರೈತರ ಬಗ್ಗೆ ಹೇಳಿದ್ರೆ ಅಂತ ಹೌದಾ?
ರೈತರ ಬಗ್ಗೆ ಹೇಳ, ಜಾತಿ ಪದ್ಧತಿ ಹೋಗ್ಬೇಕು, ಸಮಾನತೆ ಹೋಗ್ಬೇಕು, ಸಮಾನತೆ ಬರ್ಬೇಕು.
ಜಾತಿ ಬಗ್ಗೆ ಹೇಳಿದ್ರೆ ಅಂತ ಅಣ್ಣ. ಓಕೆ thank you ಅಣ್ಣ, thank you. Sir ಹೇಗಿದೆ?
ಸೂಪರ್ ಅಣ್ಣ, ಸೂಪರ್.
ಸೂಪರಾ? ಓಕೆ ಸರ್ ಹೇಗಿದೆ? ಸರ್ ಹೇಗಿದೆ ಸರ್?
ಫಿಲಮ್ ಮಾತ್ರ ಸೂಪರ್. ಬಾಸ್ ಮಾತ್ರ ಈ ಸಲ ನ್ಯಾಷನಲ್ ಅವಾರ್ಡ್ ಸಿಕ್ಕತ್ತಂತ ಗ್ಯಾರಂಟಿ.
ಓಕೆ ಜಾತಿ ಬಗ್ಗೆ ಹೇಳಿದ್ರೆ ಸ್ಟೋರಿ ಜಾತಿ ಬಗ್ಗೆ ಹೇಳಿದ್ರೆ ಅಂತ.
ಸೂಪರ್ ಹಿಟ್. ಜಾತಿ ಬಗ್ಗೆ ಇದೆ, ರೈತರ ಬಗ್ಗೆ ಇದೆ, ಮಸ್ತ್ ಆಗಿದೆ.
Okay sir.
Boss ಮಾತ್ರ ಪರ್ಫಾರ್ಮೆನ್ಸ್ ಮೆಚ್ಚಬೇಕಲ್ಲ.
Okay sir.
National award ಈ ಸಲ ಮಾತ್ರ ಪಕ್ಕ.
Thank you sir, thank you.
Cinema ತುಂಬಾ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಕಡ್ಡಾಯ ನೋಡ್ಬೇಕಂತ ಆಸೆ.
Thank you sir, thank you.
ತುಂಬಾ ಮೆಸೇಜ್ ಇರುತ್ತೆ ಚಿತ್ರ.
Thank you, thank you.
Darshan ಒಂದು super star.
Thank you, okay okay.
ವಿಶೇಷ ಚಿತ್ರ.
Thank you, thank you. Sir ಹೇಗಿದೆ?
ಸೂಪರ್ ಆಗಿದೆ ಸರ್.
ಹಾಂ ಮೈಕ್ ಬಿಡಿ, ಮೈಕ್ ಬಿಡಿ.
ರೈತರ ಬಗ್ಗೆ ಮತ್ತು ಜಾತಿ ಬಗ್ಗೆ ಹೇಳಿದಾರೆ darshan ಸರ್.
ಹಾಂ ಹಾಂ ಓಕೆ ಓಕೆ.
ತುಂಬಾ ಚೆನ್ನಾಗಿ ಮಾಡಿದ್ರೆ. ಇಂಥ ಫಿಲಮ್ ಯಾರು ಮಾಡಿಲ್ಲ. ಜೈ dboss.
ಜೈ dboss.
ಸೂಪರ್ ಸೂಪರ್ ಬೆಂಕಿ.
ಓಕೆ ಸರ್ ಹೇಗಿದೆ ಸರ್ ಸಿನಿಮಾ?
ಸಿನಿಮಾ ಭಾರಿ ಚೆನ್ನಾಗೈತಿ. ಇವತ್ತಿಂದ 7 ಸಲ ನೋಡಕತ್ತಿರೋದು, ಎಷ್ಟು ನೋಡ್ಲಿ?
ಹಾಂ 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 ಓಕೆ ಓಕೆ dboss.
ಡೈಲಿ 3-3 ಆಟ ನೋಡಕತ್ತೀನಿ.
Sir ಹೇಗಿದೆ ಸಿನಿಮಾ? ಬ್ರದರ್ ಹೇಗಿದೆ? ಅಣ್ಣ ಹೇಗಿದೆ ಸಿನಿಮಾ? ಸೂಪರಾ? ಅಣ್ಣ ಹೇಗಿದೆ ಅಣ್ಣ? ಬ್ರದರ್ ಸಖತ್ತಾಗಿದೆಯಾ? ಸರ್ ಹೇಗಿದೆ ಸರ್ ಸಿನಿಮಾ? ಸರ್ ಸ್ಟೋರಿ ಹೇಗಿದೆ sir? Okay sir, thank you sir. ಹೊಸ ಸಿನಿಮಾ ಹೊಸ ಸ್ಟೋರಿ ಅಂತ ಅನ್ಸಲ್ವಾ ಸರ್? ಓಕೆ ಸರ್, ಫ್ಯಾಮಿಲಿಯಲ್ಲಿ ನೋಡ್ಬೋದು. ಓಕೆ ಸರ್. ಮೇಡಮ್ ಹೇಗಿದೆ? ಸೂಪರ್ ಆಗಿದೆ. Thank you madam, thank you. Sir ಹೇಗಿದೆ ಸರ್ ಸಿನಿಮಾ?
ಹೋಗ್ಲಿ.
ಹಾಂ ಹಾಂ ಹಾಂ.
ಸ್ಟೋರಿ ಐತಿ. darshan ಫ್ಯಾನ. D boss.
ಜೈ dboss. Thank you. ಅಣ್ಣ ಹೇಗಿದೆ? ಚೆನ್ನಾಗಿದೆ ಸ್ಟೋರಿ? ಸರ್ ಹೇಗಿದೆ? ಓಕೆ ಓಕೆ. ಪುಟ ನೋಡಿದ್ಯಾ ಸಿನಿಮಾ? ಸಿನಿಮಾ ನೋಡಿದ್ಯಾ? ಆಯ್ತಾ ಇಲ್ಲ? Thank you, thank you.